Hello friends, welcome back to my channel. ನಾನಿವತ್ತೊಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ಹೇಳ್ಕೊಡ್ತಾ ಇರೋದು. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ನಿಮ್ಮ ಕೂದಲು ಕೂಡ ತುಂಬಾ ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಆ್ಯಂಡ್ ನಿಮ್ಮದು ವೈಟ್ ಹೇರ್ಸ್ ಎಷ್ಟೇ ಇದ್ದರೂ ಕೂಡ ಕಡಿಮೆ ಆಗಲು ಈ ಒಂದು ಹೇರ್ ಡ್ರೈ ತುಂಬಾ ಅಗತ್ಯ ಸ್ನೇಹಿತರೆ. ಯಾಕಂದರೆ ಇವಾಗಲಂತೂ ಎಲ್ರಿಗೂ ವೈಟ್ ಹೇರ್ ಸಮಸ್ಯೆ ತುಂಬಾ ಜಾಸ್ತಿಯಾಗಿ ಕಾಣಿಸ್ತಾ ಇರೋದು. ಹಾಗೂ ಚಿಕ್ಕ ಮಕ್ಕಳಿಗಂತೂ ವೈಟ್ ಹೇರ್ಸ್ ಎಷ್ಟಾಗ್ತಾಯಿದೆ ಅಂತ ನೀವು ಕೂಡ ಕಾಣ್ತಾನೆ ಇದ್ದೀರಾ. ನಾನಿಲ್ಲೊಂದು ಕಬ್ಬಿಣದ ತವಾನ ತೊಗೊಂಡು ಇದ್ರ ಒಳಗಡೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇರೋದು. ನೀರು ನೀವು ಎಷ್ಟು ನಿಮ್ಮ ವೈಟ್ ಹೇರ್ಸ್ ಜಾಸ್ತಿ ಇದ್ದರೆ ಕೂಡ ನೀವು ಜಾಸ್ತಿ ಪ್ರಮಾಣದಲ್ಲಿ ನೀರು ಕೂಡ ತೊಗೊಳ್ಬೋದು. ಈಗ ನಾನು ನೀರನ್ನು ಸ್ವಲ್ಪ ಊರು ಬೆಚ್ಚಗಾಗೋವರೆಗೂ ಹೀಗೆ ಬಿಟ್ಟಿರ್ತೇನೆ. ಸ್ವಲ್ಪ ಬೆಚ್ಚಗಾದ ತಕ್ಷಣ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನು ಹಾಕಬೇಕು ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ನಾನು ಇವತ್ತು ಹೊಸ ಹೇರ್ ಪ್ಯಾಕ್ನ ಹೇಳ್ಕೊಡ್ತಾ ಇರೋದು ಹೊಸ ಸ್ಟೈಲಲ್ಲಿ. ಹಾಗೂ ಈ ಒಂದು ಹೇರ್ ಪ್ಯಾಕ್ನ ನೀವು ಬಳಸ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ನಾನಿಲ್ಲಿ ಆಲೂಗಡ್ಡೆ ಅಂದರೆ ಪೊಟ್ಯಾಟೊ ಮೇಲಿರುವ ಸಿಪ್ಪೆನ ತೊಗೊಂಡು ಇವತ್ತು ಹೇರ್ ಡ್ರೈನ ಹೇಳ್ಕೊಡ್ತಾ ಇರೋದು. ಪೊಟ್ಯಾಟೊ ಸಿಪ್ಪೆನ ಬಿಸಾಕೋ ಬದಲು ಇದನ್ನು ತೊಗೊಂಡು ಏನು ಮಾಡ್ತಾ ಇದ್ದೀರಾ ಅಂತ ನೀವು ಅಂದ್ಕೊಳ್ಬಹುದು ಸ್ನೇಹಿತರೆ. ಪೊಟ್ಯಾಟೊ ನಮ್ಮ ಹೇರ್ಸ್ಗೆ ಎಷ್ಟು ತುಂಬಾ ಹೆಲ್ಪ್ ಮಾಡುತ್ತೆ, ನಮ್ಮ ವೈಟ್ ಹೇರ್ಸ್ ಕೂಡ ರಿಮೂವ್ ಆಗೋದಕ್ಕೆ. ಹಾಗೂ ಇದರಲ್ಲಿರುವ ಪ್ರೋಟೀನ್ಸ್ ಕೂಡ ನಮ್ಮ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟು ಅಷ್ಟು ನಮ್ಮ ಸ್ಕ್ಯಾಲ್ಪ್ಗೆ ತುಂಬಾ ಇಂಪಾರ್ಟೆಂಟ್. ನಮ್ಮ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಹಾಗೂ ನಮ್ಮ ಬೋಳು ತಲೆ ಇದ್ದರೂ ಕೂಡ ನಮ್ಮ ಕೂದಲು ಬೆಳೆಯೋ ಹಾಗೆ ಈ ಒಂದು ಪೊಟ್ಯಾಟೊ ಮಾಡುತ್ತೆ. ಅದಕ್ಕೋಸ್ಕರ ನಾನು ಪೊಟ್ಯಾಟೊ ಮೇಲಿರುವಂಥ ಸಿಪ್ಪೆನ ಹೀಗೆ ಬಿಸಾಕೋ ಬದಲು ಅದನ್ನು ತೆಕ್ಕೊಂಡು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ಮೊದಲಿಗೆ ಇದನ್ನು ಸ್ವಚ್ಛವಾಗಿ ತೊಳ್ಕೊಂಡು ನಾನು ನೀರನ್ನ ಉಗುರು ಬೆಚ್ಚಗೆ ಆಗೋವರೆಗೂ ಬಿಟ್ಟಿದ್ನಲ್ವ, ಆ ನೀರಲ್ಲಿ ಈ ಒಂದು ಪೊಟ್ಯಾಟೊ ಸಿಪ್ಪೆನ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇರೋದು ಪೊಟ್ಯಾಟೊ ಚಿಪ್ಸ್ ಸಿಪ್ಪೆನ. ಆ್ಯಂಡ್ ನೆಕ್ಸ್ಟ್ ನಾನು ಇದ್ರ ಒಳಗಡೆ ಈರುಳ್ಳಿ ಸಿಪ್ಪೆನ ಹಾಕ್ಕೊಳ್ತಾ ಇರೋದು. ಈರುಳ್ಳಿಯಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಹಾಗೂ ಅದ್ರ ಸಿಪ್ಪೆಯಿಂದ ಕೂಡ ತುಂಬಾ ವೈಟ್ ಹೇರ್ಸ್ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಈ ಒಂದು ಈರುಳ್ಳಿ ಸಿಪ್ಪೆಯಿಂದ ಕೂಡ ತುಂಬ ಹೇರ್ ಫಾಲ್ ಸಮಸ್ಯೆ ಇದ್ದರೂ ಕೂಡ ಇದರಿಂದ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ನಮ್ಮ ಕೂದಲು ಎಷ್ಟೆಲ್ಲ ಎಲ್ರಿಗೂ ತುಂಬಾ ಉದ್ದವಾಗಿ ಬೆಳಿಬೇಕು ಅಂತ ಆಸೆ ಇರುತ್ತೆ ಅಲ್ವಾ ಸ್ನೇಹಿತರೆ. ಅದಕ್ಕೆ ಈ ಒಂದು ಈರುಳ್ಳಿ ಸಿಪ್ಪೆ ತುಂಬ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಈ ಒಂದು ಈರುಳ್ಳಿ ಸಿಪ್ಪೆಯಲ್ಲಿ ಅಷ್ಟೆಲ್ಲ ಪ್ರೋಟೀನ್ಸ್ ಇರುತ್ತೆ ಹಾಗೂ ಐರನ್ ಇರೋದ್ರಿಂದ ಇದನ್ನು ನಾವು ಹಚ್ಕೋತಾ ಬಂದರೆ ನಮ್ಮ ಸ್ಕ್ಯಾಲ್ಪ್ಗೆ ನಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಒಂದು 4-5 ಕರಿಬೇವಿನ ಎಲೆನ ತಗೋತಾ ಇರೋದು. ಕರಿಬೇವಿನ ಎಲೆ ಕೂಡ ನಮ್ಮ ಕೂದಲು ಉದ್ದವಾಗಿ ಆ್ಯಂಡ್ ನಮ್ಮ ವೈಟ್ ಹೇರ್ಸ್ ಕೂಡ ಕಡಿಮೆ ಆಗಲು ಹೆಲ್ಪ್ ಮಾಡುತ್ತೆ. ಎಲ್ರಿಗೂ ಇದ್ರ ಬಗ್ಗೆ ಅಂತೂ ತುಂಬಾ ಚೆನ್ನಾಗಿ ಗೊತ್ತಿರೋದು. ನಮ್ಮ ಆಹಾರದಲ್ಲಂತೂ ನಾವು ಕರಿಬೇವನ್ನ ಯೂಸ್ ಮಾಡ್ತಾನೆ ಇರ್ತೇವೆ. ಹಾಗೆ ನಮ್ಮ ಹೇರ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಕರಿಬೇವಂತೂ ಈಸಿಯಾಗಿ ಸಿಗುತ್ತೆ, ಯಾವುದೇ ಒಂದು ಅಂಗಡಿಗೆ ಹೋಗೋ ಅಗತ್ಯ ಕೂಡ ಇರೋದಿಲ್ಲ. ಯಾಕಂದರೆ ನೀವು ಅಡುಗೆಗೆ ಡೈಲಿಯಾಗಿ ಕರಿಬೇವನ್ನ ಯೂಸ್ ಮಾಡ್ತಾ ಇರ್ತೀರಲ್ವ, ಅದಕ್ಕೋಸ್ಕರ.
ಈ ಒಂದು ಕರಿಬೇವನ್ನು ಕೂಡ ಈ ಒಂದು ನೀರಿನಲ್ಲಿ ಹಾಕ್ಕೊಂಡು ಬಿಟ್ಟರೆ ಸಾಕು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ಮೆಂತೆನ ತಗೋತಾ ಇರೋದು. ಮೆಂತೆಯಿಂದ ಕೂಡ ನಮ್ಮ ವೈಟ್ ಹೇರ್ಸ್ ರಿಮೂವ್ ಆಗುತ್ತೆ ಆ್ಯಂಡ್ ನಮ್ಮ ಕೂದಲು ತುಂಬಾ ದಟ್ಟವಾಗಿ ಬೆಳೆಯೋ ಹಾಗೆ ಮಾಡುತ್ತೆ. ಹಾಗೂ ಸ್ವಲ್ಪ ಜನರಂತೂ ಬೋಳ್ ತಲೆ ಇರುತ್ತೆ, ಆ ಬೋಳ್ ತಲೆಯಲ್ಲೂ ಕೂಡ ನಮ್ಮ ಕೂದಲು ಬರೋ ಹಾಗೆ ಮಾಡುತ್ತೆ. ಈ ಒಂದು ಮೆಂತ್ಯ ಕಾಳು ತುಂಬಾ ಶಕ್ತಿಶಾಲಿ ಇರುವಂಥದ್ದು ಸ್ನೇಹಿತರೆ. ನಮ್ಮ ದೇಹಕ್ಕೂ ಅಷ್ಟೇ ಶಕ್ತಿನ ಒದಗಿಸುವಂಥ ಈ ಒಂದು ಮೆಂತ್ಯ ಕಾಳು ನಮ್ಮ ಕೂದಲಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನೋಡ್ತಾ ಇದ್ದೀರಲ್ವ ಇವಾಗ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ಗೆ ಕನ್ವರ್ಟ್ ಆಗಿರೋದಂತ. ಇದನ್ನು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು 20 ಮಿನಿಟ್ಸ್ವರೆಗೂ ಇದನ್ನು ಹೀಗೆ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಇವಾಗ ಕುದ್ದ ತಕ್ಷಣ ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು ಕೂಡ ನೀವು ನೋಡ್ತಿರ್ಬೋದು. ಇದನ್ನು ಫುಲ್ಲಾಗಿ ಬ್ಲ್ಯಾಕ್ ಆಗೋವರೆಗೂ ಇದನ್ನು ಹೀಗೆ ಕುದಿಸ್ಕೊಳ್ಬೇಕು. ಯಾಕಂದರೆ ನಾನು ಇದ್ರ ಒಳಗಡೆ ಆಲೂಗಡ್ಡೆ ಸಿಪ್ಪೆ ಆ್ಯಂಡ್ ಈರುಳ್ಳಿ ಸಿಪ್ಪೆ ಆಗಿರ್ಬೋದು ಆ್ಯಂಡ್ ಕರಿಬೇವು, ನೆಕ್ಸ್ಟ್ ನಾನು ಇದ್ರ ಒಳಗಡೆ ಮೆಂತ್ಯಕಾಳು, ಇವೆಷ್ಟರಲ್ಲಿರುವಂಥ ಶಕ್ತಿನ ಈ ಒಂದು ನೀರು ಒಳಗಡೆ ಬಿಡುಗಡೆ ಆಗುವವರೆಗೂ ಇದನ್ನು ಹೀಗೆ ಕುದಿಸ್ಕೊಳ್ತಾ ಇರಬೇಕಾಗುತ್ತೆ. ಹಾಗೂ ಈಸಿಯಾಗಿ ಮಾಡುವಂಥದ್ದು ಆ್ಯಂಡ್ ಈಸಿಯಾಗಿ ಸಿಗುವಂಥ ಈ ಎಲ್ಲ ವಸ್ತುಗಳು ನಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾಕೆ ನಾವು ಬ್ಯೂಟಿ ಪಾರ್ಲರ್ಗೆ ಆ್ಯಂಡ್ ಸಲೂನ್ಗೆ ಹೋಗಿ ನಾವು ಎಷ್ಟೆಲ್ಲ ದುಡ್ಡನ್ನ ಖರ್ಚು ಮಾಡೋ ಬದಲು ಹೀಗೆ ಈಸಿಯಾಗಿ ನಾವು ಮನೆಯಲ್ಲಿ ನಮ್ಮ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಬೋದು. ಇವಾಗ ಈ ಒಂದು ಶಕ್ತಿಶಾಲಿಯಾಗಿರುವಂಥ ನೀರು ಇವಾಗ ರೆಡಿಯಾಗೋಗ್ಬಿಟ್ಟಿದೆ. ಆ್ಯಂಡ್ ಈ ಗ್ಯಾಸ್ನ ಇವಾಗ ಆಫ್ ಮಾಡ್ಕೊಂಡಿರೋದು. ಆ್ಯಂಡ್ ನೋಡ್ತಿದ್ದೀರಲ್ವ, ನಾನು ಅಷ್ಟು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಇದ್ರ ಒಳಗಡೆ ಹಾಕ್ಕೊಂಡಿದ್ನಲ್ವ ಅದಷ್ಟು ಕಪ್ಪಗಾಗ್ಬಿಟ್ಟಿದೆ. ಯಾವುದೇ ಒಂದು ಇದ್ರ ಒಳಗಡೆ ಟೀ ಪೌಡರ್ ಆಗಲಿ ಹಾಗೂ ಇನ್ಸ್ಟೆಂಟ್ ಕಾಫಿ ಪೌಡರ್ ಆಗಲಿ ಏನೂ ಬೆರೆಸಿಲ್ಲ ಸ್ನೇಹಿತರೆ. ನ್ಯಾಚುರಲ್ ಆಗಿರುವಂಥ ಈ ವಸ್ತುಗಳಿಂದ ಎಷ್ಟು ಕಪ್ಪಗಾಗಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಲ್ವ. ಹಾಗೂ ಈ ಒಂದು ಡಿಕಾಷನ್ನ ನಾನಿವಾಗ ಒಂದು ಬೌಲ್ನ ತೊಗೊಂಡು ಅದ್ರ ಒಳಗಡೆ ಶೋಧಿಸ್ಕೊಳ್ತಾ ಇರೋದು. ಅಷ್ಟು ಈ ಒಂದು ಟಾನಿಕ್ನ ಶೋಧಿಸ್ಕೊಳ್ಳಿ. ಶಕ್ತಿಶಾಲಿಯಾಗಿರುವಂಥ ಟಾನಿಕ್ ಕೂಡ ಅನ್ಬೋದು, ನೀವು ಸಿರಮ್ ಕೂಡ ಅನ್ಬೋದು. ಇದಕ್ಕೆ ಹೀಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ಗೆ ಬಂದಿರೋದು ಅಂತ. ಇದು ಸ್ವಲ್ಪ ತಣ್ಣಗಾದ ತಕ್ಷಣ ನಾನು ಇದ್ರ ಒಳಗಡೆ heena Mehandi ನ ಆ್ಯಡ್ ಮಾಡ್ಕೋತಾ ಇರೋದು. heena Mehandi ಅಂತೂ ತುಂಬಾ ನ್ಯಾಚುರಲ್ ಆಗಿರುವಂಥ ಮೆಹಂದಿ. ಇದರೊಳಗಡೆ ಯಾವುದೇ ಒಂದು ಕೆಮಿಕಲ್ ಕೂಡ ಬಳಸಿರೋದಿಲ್ಲ ಸ್ನೇಹಿತರೆ. ಕೇವಲ ಒಂದು ಗೋರಂಟಿ ಎಲೆಯಿಂದ ಇದು ರೆಡಿಯಾಗಿರುವಂಥ heena Mehandi ನ ಇದರೊಳಗಡೆ ಆ್ಯಡ್ ಮಾಡ್ಕೊಂಡಿರೋದು 2 ಸ್ಪೂನಷ್ಟು. ಆ್ಯಂಡ್ ನೆಕ್ಸ್ಟ್ ನಾನು ಇದ್ರ ಒಳಗಡೆ ಏನು ಆ್ಯಡ್ ಮಾಡ್ಕೋತೇನೆ ಅಂತ ತಿಳಿಸ್ತೇನೆ. ನಾನು ಇದ್ರ ಒಳಗಡೆ ಆಮ್ಲ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. amala powder ನಿಮ್ಮ ಹತ್ರ ಹಣ್ಣಿದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಬೋದು ನೀರು ಒಳಗಡೆ. ಇಲ್ಲ ಅಂದರೆ ನೀವು ಈ ರೀತಿ ಪೌಡರ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಕೊಂಡು 1 ಸ್ಪೂನಷ್ಟು ಹಾಕ್ಕೊಂಡು ಈ ಒಂದು ಮೆಹಂದಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಿಮ್ಮ ಕೂದಲು ಜಾಸ್ತಿ ಇದ್ದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮೆಹಂದಿನ ಹಾಕ್ಕೊಳ್ಬೋದು ಸ್ನೇಹಿತರೆ. ಅಥವಾ ಸ್ವಲ್ಪ ವೈಟ್ ಹೇರ್ಸ್ ಇದೆ ಅಂದರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಸ್ವಲ್ಪ ಮೆಹಂದಿ ಕೂಡ ಈ ರೀತಿ ಗಟ್ಟಿ ಆಗಬಾರ್ದು, ಅದಕ್ಕೋಸ್ಕರ ಒಂದು ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಹೋಗಿ. ಆ್ಯಂಡ್ ಇದನ್ನು ಹಚ್ಕೊಂಡು ನೀವು ಒಂದು ಹಾಫ್ ಆನ್ ಅವರ್ ಹೀಗೆ ಬಿಡಬೇಕು. ಆ್ಯಂಡ್ ನೆಕ್ಸ್ಟ್ ನೀವು ತಲೆ ಸ್ನಾನನ ಮಾಡ್ಕೊಳ್ಬೋದು ಸ್ನೇಹಿತರೆ. ಆ್ಯಂಡ್ ಈ ಒಂದು ಮೆಹಂದಿ ರೆಡಿ ಆದ ತಕ್ಷಣ ಒಂದು 15 ಮಿನಿಟ್ಸ್ವರೆಗೂ ನೀವು ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಯಾಕಂದರೆ ಮೆಹಂದಿ ಅದರ ಸತ್ವ ಎಲ್ಲ ಕೂಡ ಚೆನ್ನಾಗಿ ಕಲ್ತ ತಕ್ಷಣ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ಗೆ ಬರುತ್ತೆ. ಆ್ಯಂಡ್ ಅದು ಕಲರ್ ಕೂಡ ಕನ್ವರ್ಟ್ ಆಗ್ತಾ ಹೋಗುತ್ತೆ ಬ್ಲ್ಯಾಕ್ಗೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದರೂ ಕೂಡ ಒಂದು 15 ಮಿನಿಟ್ಸ್ವರೆಗೂ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಕಪ್ಪು ಕಲರ್ಗೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಕೇವಲ ಒಂದು 15 ನಿಮಿಷ ಅಷ್ಟೇ ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು ಅಂತ. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದ್ದರೆ ಓವರ್ ನೈಟ್ ಕೂಡ ನೀವು ಬಿಡ್ಬೋದು ಸ್ನೇಹಿತರೆ. ಹಾಗೂ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈ ನಿಮಗೂ ಕೂಡ ಇಷ್ಟವಾದರೆ ಈ ನನ್ನ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸ್ನೇಹಿತರೆ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ನಾನು ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ.